Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ ರೀ. ಮಾರ್ನಿಂಗ್ ಚಾಲು ಆಗೈತೆ ನೋಡಿರಿ. ಇವತ್ತಿನ ರೋಟೀನಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋದು ಕೂಡ ನಿಮ್ಗೆ ನಾನು ಪ್ರತಿಯೊಂದು ಶೇರ್ ಮಾಡ್ತೀನಿ. ನನ್ನ ವಿಡಿಯೋ ತಪ್ಪದೆ ಹಾಗೆ ಮಿಸ್ ಮಾಡದೆ ವಿಡಿಯೋ ನೋಡಿ, ಫುಲ್ ವಾಚ್ ಮಾಡಿ. ಆನಂತರ ನಿಮಗೆ ಏನೇನು ಅನ್ನೋದು ಕೂಡ ತಿಳಿಯುತ್ತೆ. ಹಾಗೆ ಆನಂತರ ನೋಡಿದ ತಕ್ಷಣ ನಿಮಗೆ ಚಸ್ಮಾ ಹಾಕೊಂಡ್ರೆ ಆಯ್ತಂದು ಇವಾಗ ಚಸ್ಮಾ ಹಾಕೊಂಡೇನ್ರಿ. ಹಾಗೆ ಒಂದು ಸ್ವಲ್ಪ ಬ್ಯಾಗಲ್ಲಿ ಲಿಪ್ಸ್ಟಿಕ್ ಇತ್ತು, ಹಾಗೆ ತೆಗಿತಾ ಇದ್ದೆ. ಒಂದು ಸ್ವಲ್ಪ ಎಲ್ಲಾದರೂ ಹೋಗ್ಬೇಕಾದ್ರೆ, ನಾನು ಫಂಕ್ಷನ್ಗೆ ಹೊರಗಡೆ ಹೋದಾಗ ನನ್ನ ಬ್ಯಾಗ್ ಅದರೊಳಗೆ ಇರ್ತಾವೆ ಕಂಪಲ್ಸರಿ. ಹಾಗಾಗಿಬಿಟ್ಟು ನಾ ಯಾವುದು ಲಿಪ್ಸ್ಟಿಕ್ ಯೂಸ್ ಮಾಡ್ತೀನಿ ಅಂದ್ಬಿಟ್ಟು ನಿಮ್ಗೆ ತೋರಿಸಿದ್ರೆ ಆಯ್ತು ಅಂದ್ಬಿಟ್ಟು ಲಿಪ್ಸ್ಟಿಕ್ ಹಾಕ್ಕೊಂಡು ತೋರಿಸ್ತಾ ಇದ್ನಿ. ಹೇಗೆ ಅನಿಸಿತು ಅನ್ನೋದು ಕೂಡ ನಿಮ್ಗೆ ನೀವು ಕಮೆಂಟ್ಸಲ್ಲಿ ತಿಳಿಸಿ. ಹಾಗೆ ಯಾವುದು ಅನ್ನೋದು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಹೆಣ್ಮಕ್ಳಿಗೆ ತಾನೇ, ಯಾರಿಗೆ ತಾನೇ ಇಷ್ಟ ಇರೋದಿಲ್ಲ ಲಿಪ್ಸ್ಟಿಕ್ ಬಳಸೋದು? ಹಾಗಾಗಿ ಪ್ರತಿಯೊಬ್ಬರು ಹೆಣ್ಮಕ್ಳಿಗೆ ತುಂಬಾ ಇಷ್ಟ ಆಗುವಂಥ ಮೇನ್ ಅಂತಂದರೆ ಲಿಪ್ಸ್ಟಿಕ್ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಎರಡು ಥರ, ಒಂದು ರೆಡ್ ಕಲರು, ಒಂದು ಚಾಕ್ಲೇಟ್ ಕಲರ್, ಒಂಥರ ಆ ಥರ ಇತ್ತು. ಎರಡು ಲಿಪ್ಸ್ಟಿಕ್ಕನ್ನು ನಾನು ತೊಗೊಂಡೇನಿ. ಹಾಗಾಗಿಬಿಟ್ಟು ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಸಿಂಪಲ್ಲಾಗಿ ಯಾವ್ಯಾವುದು ಪ್ರಾಡಕ್ಟ್ ನನ್ನ ಹತ್ರ ಇದೆ ಅನ್ನೋದು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇದು ಒಂಥರ ರೆಡ್ ಕಲರ್ ಇದೆ ಫ್ರೆಂಡ್ಸ್, ಅದು ಚಾಕ್ಲೇಟ್, ರೆಡ್ ಚಾಕ್ಲೇಟ್. ಹಂಗಾಗಿ ನನಗೆ ತುಂಬಾ ಇಷ್ಟ ಆಗುವಂಥ ಇವೆರಡು ಲಿಪ್ಸ್ಟಿಕ್ಕನ್ನು ತೊಗೊಂಡಿದ್ದೀನಿ. ಹಾಗಾಗಿಬಿಟ್ಟು ನಿಮಗೂ ತೋರಿಸ್ತಾ ಇದ್ದೆ ನಾನು ಯಾವುದು ಯೂಸ್ ಮಾಡ್ತೀನಿ ಅಂದ್ಬಿಟ್ಟು. ಮತ್ತು ಇದು ಕ್ರೀಮ್ ಲ್ಯಾಕ್ಮಿ ಮತ್ತು ಲ್ಯಾಕ್ಮಿ CC cream ಇದು ಒಂದು, ಮತ್ತು ಪೌಡ್ರು. ಇದನ್ನು ನಾನು ಯೂಸ್ ಮಾಡ್ತೀನಿ. ಲ್ಯಾಕ್ಮಿ 95 CC cream ಅದು ಒಂದು. ಅದನ್ನು ಮದುವೆ ಫಂಕ್ಷನ್ಗೆ ಹೋಗ್ಬೇಕಾದ್ರೆ ನಾನು ಮೇಕಪ್ ಮಾಡುವ ಪ್ರಾಡಕ್ಟ್ ಇಷ್ಟೇ ಇದೆ ನೋಡಿ. ಸಿಂಪಲ್ಲಾಗಿ ಮಾಡ್ಕೋತೀನಿ. ತುಂಬಾ ಗಾಳಿ ಬೀಸ್ತಾಯಿತ್ತು, ಹನಿ ತುಂತುರು ಹನಿ ಬರ್ತೈತೆ ನೋಡಿ ಫ್ರೆಂಡ್ಸ್, ಎಷ್ಟೊಂದು ಮೋಡ ಆಗಿದೆ. ಹಾಗಾಗಿಬಿಟ್ಟು ಸಂಜೆ ಟೈಮಲ್ಲಿ ಒಂದು ಸ್ವಲ್ಪ ಏನಾದರೂ ಸ್ನ್ಯಾಕ್ಸ್ ಮಾಡಿದ್ರಾಯ್ತು, ಬಿಸಿ ಬಿಸಿ ಪಕೋಡ ಮಾಡಿದ್ರಾಯ್ತು ಅಂದ್ಕೊಂಡು ಇವಾಗ ರೆಡಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇವಾಗ ಹಿಟ್ಟು 1.5 ಕಪ್ಪಷ್ಟು ಹಿಟ್ಟು ತೊಗೊಂಡೀನಿ. ಇವಾಗ 3ರಿಂದ 4 ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡೀನಿ.
ಅದಕ್ಕೊಂದು ಸ್ವಲ್ಪ ಖಾರದ ಪುಡಿ ಮತ್ತು ಅರಿಶಿನ, ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪನೇ ಅಜ್ವಾನ ಇವೆಲ್ಲನ ಹಾಕ್ಕೊಂಡು ಚೆನ್ನಾಗಿ ತಿಕ್ಕಿಬಿಟ್ಟು ಮಿಕ್ಸ್ ಮಾಡುತ್ತಾ ಇದ್ದೀನಿ. ಅದ್ರಾಗ ಒಂದು 2 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪನೇ ನೀರು, ಒಂದು ಸ್ವಲ್ಪನೇ ಚಿಮುಕ್ಸಿಬಿಟ್ಟು ನಾನು ಇವಾಗ ಕಲಸಿ ಮುಚ್ಚಿಡ್ತೀನಿ ರೀ. ಒಂದು 5ರಿಂದ 10 ನಿಮಿಷ ಮುಚ್ಚಿಟ್ಟು ಇವಾಗ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಹಿಟ್ಟು ಕಲಸಿಟ್ಟಿರುವಂಥ ಹಿಟ್ಟು ತೊಗೊಂಡ್ಬಿಟ್ಟು ಇವಾಗ ಎಣ್ಣೆಯಲ್ಲಿ ನಾನು, ಎಣ್ಣೆ ಬಿಸಿಯಾಗಿದೆ, ಈಗ ಒಂದು ಒಂದು ಪಕೋಡ ರೆಡಿ ಮಾಡಿ ಬಿಡ್ತಾ ಇದ್ದೀನಿ ನೋಡಿ. ಬಿಸಿ ಬಿಸಿ ಪಕೋಡ ರೆಡಿ ಆಗ್ತಾಯಿದೆ. ನನ್ನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ರತಿಯೊಬ್ಬರು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇದ್ರಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ವಿಡಿಯೋ ಇನ್ ಕೇಸ್ ವಿಡಿಯೋ ಇಷ್ಟ ಆಗಿತ್ತಂದ್ರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆ ವಿಡಿಯೋವನ್ನು ಶೇರ್ ಮಾಡಿ. ನೋಡಿ, ರೆಡಿ ಆಯಿತು ಪಕೋಡ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಬಿಸಿ ಬಿಸಿ ಪಕೋಡ ಜೊತೆ ಒಂದು ಸ್ವಲ್ಪನೇ black ಕಾಫಿ ಮಾಡ್ತಾಯಿದ್ದೀನಿ, ಟೀ ಮಾಡ್ತಾಯಿದ್ದೀನಿ, ಬ್ಲ್ಯಾಕ್ ಟೀ. ಹಾಗಾಗಿ ನೋಡಿ ಇವಾಗ ರೆಡಿಯಾಗಿದೆ. ಒಂದು ಪ್ಲೇಟಿಗೆ ಸರ್ವ್ ಮಾಡ್ತಾಯಿದ್ದೀನಿ. ಇದೇ ಥರ ಇನ್ನೊಂದು ಸ್ವಲ್ಪ ರೆಡಿ ಮಾಡ್ಕೋತೀನಿ. ಇನ್ನೊಂದು ಸ್ವಲ್ಪ ಹಿಟ್ಟು ಉಳಿದಿದೆ, ಅದನ್ನು ಮಾಡಿಕೊಂಡು ಇವಾಗ ಒಂದು ಸೈಡಲ್ಲಿ ನಾನು ಕಾಫಿ, black ಕಾಫಿ ಮಾಡ್ತಾಯಿದ್ದೀನಿ. ಬ್ಲ್ಯಾಕ್ ಟೀ, ಕಾಫಿ ಎಲ್ಲ ಬ್ಲ್ಯಾಕ್ ಟೀ ಮಾಡ್ತಾಯಿದ್ದೀನಿ. ಹಾಗಾಗಿ ನೋಡಿ ಇವಾಗ ರೆಡಿ ಆಯಿತು, ಸೂಪರಾಗಿ ಕಾಣಿಸ್ತಾ ಇದೆ ನೋಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಪಕೋಡ ರೆಸಿಪಿ ಬೇಕಾಗಿತ್ತಂದರೆ ST Uttara Karnataka recipe ಲಾಗಲ್ಲಿ ಹೋಗಿ ಡೀಟೇಲಾಗಿ ನಾನು ಯಾವ ಥರ ಮಾಡೀನಿ ಅನ್ನೋದು ಕೂಡ ಹೇಳ್ತೀನಿ. ಈ ವಿಡಿಯೋಸ್ ಹೆಂಗೆ ನೋಡ್ತಾ ಇದ್ದೀರಿ ಅದೇ ಥರ ನೋಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ನೋಡಿ. ಎಣ್ಣೆಯಲ್ಲಿ ಕರಿಬೇವು ಫ್ರೈ ಮಾಡಿ ಇವಾಗ ಪಕೋಡ ಮೇಲೆ ಹಾಕಿದ್ಲಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನನಗಂತ್ರ ಮಾಡ್ತಾನೆ ನಾನು ಪಕೋಡ ತಿಂತಾ ಇದ್ದೆ, ಅಷ್ಟು ಫೇವ್ರೇಟ್ ನನಗಿಷ್ಟ. ಸ್ವೀಟ್ ಇಷ್ಟ ಆಗಲ್ಲ, ಅದು ಖಾರ ಅಂತೂ ತುಂಬಾ ಇಷ್ಟ ಆಗುತ್ತೆ ನೋಡಿ ಫ್ರೆಂಡ್ಸ್. ಇವಾಗ ಬ್ಲ್ಯಾಕ್ ಟೀ ರೆಡಿ ಆಯಿತು. ಇವಾಗ ತಿಂತಾ ಇದ್ದೀನಿ ನೋಡಿರಿ. ಕಾಫಿ ಜೊತೆ ಮಳೆಯ ಹನಿ ಬರ್ತಾ ಇದೆ. ಇಷ್ಟ ಆಗಿತ್ತಂದ್ರೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. Take care, bye friends, better luck next time.